ಎಷ್ಟು ಬಿಸಿಲಿದೆ. ಎಸಿ ಬೇರೆ ಕೆಲಸ ಮಾಡ್ತಿಲ್ಲ. ಬ್ಯೂಟಿಫುಲ್. ವಾವ್, ಎಷ್ಟು ಚೆನ್ನಾಗಿದೆ ಅಲ್ಲ?
ಸೂಪರ್. ಸ್ವಿಮ್ ಮಾಡೋಣ?
Okay, dress change. ಈ ಕೆರೆಯ ಕುಡಿಯುವ ನೀರಿನಲ್ಲಿ ಯಾರೂ ಬಟ್ಟೆ ಒಗೆಯಬಾರದು, ಸ್ನಾನ ಮಾಡಬಾರದು.
ಅಂದ್ರೆ ಮಾಡಬೇಕು.
ಯಾ, ಕಮ್ ಆನ್.
ಏನ್ ಜೀವನನೋ ಏನೋ ತೆಗಿ, ಕೈಗೂ ಹತ್ತಲ್ಲ ಬಾಯಿಗೂ ಹತ್ತಲ್ಲ ಸಂಪಾದನೆ ಮಾಡಿದ್ದು. ಅಯ್ಯೋ ನೋಡಕ್ಕ, ಕುಡಿಯೋ ನೀರಲ್ಲಿ ಈಜಾಡ್ತಿರೋದು.
ಏನ್ರಮ್ಮ ಕುಡಿಯೋ ನೀರಲ್ಲಿ ಈಜಾಡ್ತಿದ್ರಲ್ಲ, ಬನ್ರಮ್ಮ ಈಚೆ.
ಅಯ್ಯ, ಈ ನೀರಲ್ಲಿ ಈಜಾಡ್ತೀವಿ, ಡ್ಯಾನ್ಸ್ ಮಾಡ್ತೀವಿ, ಏನ್ ಬೇಕಾದ್ರೂ ಮಾಡ್ತೀವಿ. ಅದನ್ ಕೇಳಕ್ ನೀನ್ ಯಾರು? ಹೋಗೋಗೋ.
Don't disturb.
ಬಾರೆ.
ಅವಾಗಿಂದ ಹೆಣ್ಮಕ್ಳು ಕುಡಿಯೋ ನೀರಲ್ಲಿ ಈಜಾಡ್ಬೇಡಿ ಅಂದ್ರೆ ಅವ್ರಿಗೆ ರೋಪ್ ಹಾಕ್ತೀರಾ? ಎಷ್ಟು ಕೊಬ್ಬು ನಿಮ್ಗೆ.
ಏಯ್, ಅದನ್ ಕೇಳಕ್ ನೀನ್ ಯಾರು? ತಣ್ಣಗ್ ನೀರಿದೆ, ಜಾಲಿಯಾಗಿ ಸ್ವಿಮ್ ಮಾಡ್ತಾ ಇದೀವಿ, ಮುಚ್ಕೊಂಡು ಆ ಕಡೆ ಹೋಗೋ.
ಹಾ, ನಾವ್ ಮುಚ್ಕೊಂಡೇ ಇದೀವಿ. ಆಹಾ, ನೀರ್ ತಣ್ಣಗೈತೆ, ಮೈ ನುಣುಗೈತೆ ಅಂತ ಜಮ್ಮತ್ ಈಜಾಡಕ್ ಶುರು ಮಾಡ್ಬಿಟ್ರಾ? ಶಿವಣ್ಣ, ನನಗ್ ತಡ್ಕೊಳಕ್ ಆಗ್ತಾ ಇಲ್ಲ.
ನೀನ್ ಯಾಕೆ ಅವ್ರ ನೋಡಿ ನುಲಿತಿದ್ಯಾ?
ನನಗ್ ತಡ್ಕೊಳಕ್ ಆಗ್ತಾ ಇಲ್ಲ. ನೀರ್ಗಿಳ್ದವ್ರನ್ನ
ಬರ್ರಮ್ಮ ಈಚೆ.
ಏಯ್, ನಾವ್ ಬರೋದಿಲ್ಲ ಕಣೋ, ಏನೋ ಮಾಡ್ತೀಯಾ?
ನೀರಾವ್ ಬಿಟ್ಬಿಡ್ತೀವಿ.
ಅಯ್ಯ, ನಾವೆಂತೆಂತ ಹೆಬ್ಬಾವನೆ ನೋಡಿದ್ವಿ, ಹೋಗಯ್ಯ.
ಯಾವ್ದೋ ಹೈದರಾಬಾದ್ ಇದ್ದಂಗವೇ.
ಯಾವ್ದು ಕುಣಗಲ ಪಕ್ಕ ಇದಿಲ್ಲ ಅದ?
ನಮ್ಗೆ ಅದು ಗೊತ್ತಿಲ್ಲ. ಬರ್ರಮ್ಮ ಈಚೆ.
ಬರಲ್ಲ.
ಮರ್ಯಾದೆ ಬರ್ತಿರೋ ಇಲ್ವೋ?
ಬರಲ್ಲ ಅಂದ್ರೆ ಬರಲ್ಲ.
ಆ ಶಿವಣ್ಣ, ನೀನ್ ಹೋಗ್ತೀಯೋ ಇಲ್ಲ ನಾನು ಹೋಗ್ಲಾ?
ನೀ ನೈಟ್ ಅವ್ರು ಸೂಟ್ ಆಗಲ್ಲ, ನಾನೇ ಹೋಗ್ತೀನಿ.
ಆ ಏರಿ ಮೇಲೆ ಏರಿ, ಆ ನೀರಿನೊಳಗೆ ಹಾರಿ, ಅಕ್ಕಿ ಒಳಗೆ ಹೋಗ್ತಾ ಇತ್ತಲ್ವೋ. ಶಿವಣ್ಣ ನೀರಿ ಬಿದ್ಮೇಲೆ ಅವರಿಬ್ರು ಗತಿ ಮೋಟ್ರ್ ಬಟ್ಟೆ.
ಏನ್ ಲಕ್ಷ್ಮಿ, ರಮ್ಯಾ ಸೌಮ್ಯ ಬರ್ಲೇ ಇಲ್ವಲ್ಲ?
ನಾನು ಅದನ್ನೇ ಯೋಚನೆ ಮಾಡ್ತಾ ಇದ್ದೀನಿ.
ಯಾಕೆ ಯೋಚನೆ ಮಾಡ್ತೇ ಬಿಡಕ್ಕ, ನಿನ್ ಮಕ್ಳೇನ್ ಚಿಕ್ಕ ಕೂಸೆ, ಬರ್ತಾರ್ ಬಿಡು.
ಎಲ್ಲ ಕೆಟ್ಟೋಯ್ತು ಗುರುವೇ, ಅಯ್ಯೋ ಕೆಟ್ಟೋಯ್ತು.
ಯಾಕೋ ಹುಚ್ಚನಾಯ್ ತರ ಎದ್ದು ಬಿದ್ದು ಓಡ್ ಬರ್ತಾ ಇದ್ಯಾ?
ಅಯ್ಯೋ, ಈಗ ನಾನ್ ಹೇಳೋ ವಿಷಯ ನೀವು ಕೇಳ್ಬಿಟ್ರೆ ನಿಮಗೆಲ್ಲ ಹುಚ್ಚಿಡ್ಕೊಂಡು ಬಟ್ಟೆ ಎಲ್ಲ ಹೊರ್ಕೊಂಡು ಬೀದಿಲಿ ಹೊಂಟೋಯ್ತಿರ್ತೀರಾ. ಅಯ್ಯೋ, ನನ್ಗೆ ಯಾಕ್ರಿ ಹೊಡಿತೀರ ನೀವು? ಈಗ ನಿಮ್ಮ ಅಕ್ರ ಮಕ್ಕಳನ್ನ ಬೀದಿಲಿ ಮೆರವಣಿಗೆ ಮಾಡ್ತಾವ್ರಲ್ಲ, ಅವ್ರಿಗೋಗಿ ಹೊಡೀರಿ.
ಏನು, ನನ್ನ ಮಕ್ಕಳನ್ನ ಬೀದಿಲಿ ಮೆರವಣಿಗೆ ಮಾಡ್ಕೊಂಡು ಹೋಗ್ತಿದಾರಾ? ಏನ್ ಹೇಳ್ತಾ ಇದ್ಯೋ ನಾಯಿ?
ಹ್ಞೂ ಅಮ್ಮವ್ರೆ, ನಿಮ್ ಮಕ್ಳಿಬ್ರು ನಮ್ಮೂರ್ ಕುಡಿಯೋ ನೀರಿನ ಕೆರೆಯಾಗೆ ಇಟೇಟಾಗ್ಲ ಬಟ್ಟೆ ಹಾಕೊಂಡು ಸ್ವಿಮ್ಮಿಂಗ್ ಮಾಡ್ತಿದ್ರಂತೆ. ಅದಕ್ಕೆ ನಮ್ಮೂರ್ ಶಂಕರಪ್ಪ ಮಗ ಶಿವಣ್ಣ ಅವ್ರನ್ನ ಬೀದಿಲಿ ಮೆರವಣಿಗೆ ಮಾಡ್ಕೊಂಡು ಪಂಚಾಯತಿ ಕಟ್ಟೆ ಕರ್ಕೊಂಡು ಹೋದ.
ಹೌದಾ?
ಹ್ಞೂ, ಒಬ್ಳು ಸಿಲ್ಕ್ ಸ್ಮಿತ್ ಅಂತಾರ, ಒಬ್ಳು ಡಿಸ್ಕೋ ಶಾಂತಿ ತರ. ಒಟ್ನಲ್ಲಿ ನಮ್ಮೂರ್ ಜನ ಬಿಟ್ಕೊಂಡ್ ಬಿಟ್ಕೊಂಡ್ ಅವ್ರನ್ನೇ ನೋಡ್ತಾ ಇದ್ರು. ಎಲ್ರಿಗೂ ಪಿರೀಸೋ. ಅಯ್ಯೋ,
ರಮ್ಯಾ, ಸೌಮ್ಯ, ಏನಮ್ಮ ಇದು? ಯಾವನೋ ನನ್ನ ಮಕ್ಕಳನ್ನ ಇಲ್ಲಿ ಕರ್ಕೊಂಡ್ ಬಂದವನು?
ನಾನೇ ನಾನೇ.
ನೀನಾ? ಇವ್ರು ಏನ್ ತಪ್ಪು ಮಾಡೋದು ಅಂತ ಇಲ್ಲಿ ಕರ್ಕೊಂಡ್ ಬಂದೆ?
ಯಜಮಾನಮ್ಮ, ಈ ಸುತ್ತಲಳ್ಳಿಗೆ ಕುಡಿಯಕ್ಕೆ ಅಂತ ಇರೋದು ಇದು ಒಂದೇ ಕೆರೆ. ಈ ಕೆರೆನಲ್ಲಿ ಯಾರು ಈಜಾಡಬಾರ್ದು, ಗಲೀಜು ಮಾಡಬಾರ್ದು ಅಂತಂದ್ರೆ ನಿಮ್ ಇಬ್ರು ಹೆಣ್ಮಕ್ಳು ಪುಟ್ಕೋಸಿಗಳು ಹಾಕೊಂಡು ಸ್ವಿಮ್ಮಿಂಗ್ ಹೊಡಿತಾ ಇದ್ರೆ ನೋಡ್ಕೊಂಡು ಸುಮ್ಮನೆ ಕಾಯ್ತದ?
ಏಯ್, ನನ್ನ ಮಕ್ಕಳು ತಪ್ಪು ಮಾಡಿದ್ರೆ ಪೊಲೀಸ್ ಕಂಪ್ಲೇಂಟ್ ಕೊಡು, ಕೋರ್ಟ್ ಅಲ್ಲಿ ಕೇಸ್ ಹಾಕು, ಸುಪ್ರೀಂ ಕೋರ್ಟ್ ವರ್ಗೂ ವಾದ ಮಾಡ್ತೀನಿ.
ಯಾಕೋ ಈ ನಮ್ ಊರಿಗೆ ಪೊಲೀಸ್ ಸ್ಟೇಷನ್, ಕೋರ್ಟು ಎಲ್ಲ ಈ ನಮ್ ಪಂಚಾಯತಿ ಕಟ್ಟೆನೆ. ಇಲ್ಲಿ ನಮ್ ಶಂಕರಪ್ಪನವ್ರು ಏನ್ ಹೇಳ್ತಾರೋ ಅದೇ ಸುಪ್ರೀಂ ಕೋರ್ಟ್ ತೀರ್ಮಾನ ಇದ್ದಂಗೆ. ಆ ತಾವು ಸ್ವಲ್ಪ ತಡ್ಕೋತೀರಾ? ಅವರೇ ಬಂದ್ರು.
ನಮಸ್ಕಾರ. ಏನ್ರಮ್ಮ, ಕೆರೆಯಲ್ಲಿ ಈಜಾಡಿದ್ದು ನಿಜಾನಾ?
ಹೌದು.
ಮೇಷ್ಟ್ರೆ, ದಂಡ ಎಷ್ಟು ಹಾಕೋದು?
ತಲಾ ಹತ್ತತ್ತು ಸಾವಿರ ರೂಪಾಯಿ ಹಾಕ್ಬಿಡೋಣ.
ನೀವು ಕುಡಿಯೋ ನೀರನ್ನು ಕೆಡಿಸಿದ್ದಕ್ಕೆ ತಲಾ ಹತ್ತತ್ತು ಸಾವಿರ ದಂಡ ಹಾಕ್ತಾ ಇದೀವಿ.
ದಂಡ ಕೊಡ್ಲಿಲ್ಲ ಅಂದ್ರೆ ಏನ್ರಿ ಮಾಡ್ತೀರಾ?
ಏನು ಮಾಡಲ್ಲ, ನಿಮ್ ಇಬ್ರು ಹೆಣ್ಮಕ್ಳು ಮರ ಕಟ್ಟಾಕ್ಬಿಟ್ಟು ಕೆಳಗಡೆ ಇರ್ಬೇ ಬಿಟ್ಬಿಡ್ತೀವಿ. ಕೊಬ್ಬು ಎಷ್ಟಿರ್ಬೋದು?
ಒಂದು ಮೂರುವರೆ ಟನ್ನು.
ಅಮ್ಮ ಮಂಡೋದರಿ, ದಂಡ ಕೊಡೋದು ಅಂದ್ರೆ ಹಣ ಬಿಸಾಕದಲ್ಲ, ಮರ್ಯಾದೆಯ ಕೈ ಕೊಡೋದು.
ಕಂಟ್ರಿ ಬ್ರೂಟ್, ನಾವೇನು ನಮ್ ಲೆವೆಲ್ ಏನು ಅಂತ ತಿಳಿದೆ ನಮ್ಗೆ ಅವಮಾನ ಮಾಡ್ಬಿಟ್ಟ ಸ್ಕೌಂಡ್ರಲ್.
ನಮ್ಮನೆ ಹೆಣ್ಮಕ್ಳನ್ನ ಅವಮಾನ ಮಾಡಿದಲ್ದೆ ಏನೇನೋ ಮಾತಾಡ್ಬಿಟ್ಟ.
ಅವಮಾನ ನಮ್ಮ ಅವಮಾನ, ನಿಮ್ಮನ್ನ ಮಂಡೋದ್ರಿ ಅಂದ್ಬಿಟ್ಟ. ನಿಮ್ಮನ್ನ ಕಟ್ಕೊಂಡು ಯಜಮಾನ್ರಿ ಮಾತಂದಿದ್ರು ಇಲ್ವೋ?
ನೋಡು, ಆ ವಿಷಯ ಮಾತ್ರ ನನ್ನ ಹತ್ರ ಎತ್ಬೇಡ.
ಮೆಟ್ನ್ಯಾಗ ಹೊಡ್ಕೊಂಬೇಕು, ನಮ್ ಬುದ್ಧಿ ಮೆಟ್ನ್ಯಾಗ ಹೊಡ್ಕೊಂಬೇಕು. ನೀವು ಅವ್ರನ್ನ ಬಿಟ್ಬಿಟ್ಟು ಶಾನೆ ವರ್ಷ ಆಯ್ತಲ್ವಾ?
ಮಾಮ, ನೀನೇನ್ ಮಾಡ್ತೀಯೋ ಬಿಡ್ತೀಯೋ ಅದ್ ನಮಗ್ ಗೊತ್ತಿಲ್ಲ. ಒಟ್ನಲ್ಲಿ ನಮಗ್ ಅವಮಾನ ಮಾಡ್ದವನು ಈ ಭೂಮಿ ಮೇಲೆ ಬದುಕಿರ್ಬಾರ್ದು.
ನೋಡ್ರಮ್ಮ, ನಿಮ್ಮ ಅಮ್ಮನಿಗೆ ಬುದ್ಧಿ ಇಲ್ಲ, ನಿಮ್ಮ ಅವನಿಗೆ ಮೊದ್ಲೇ ಇಲ್ಲ. ಅವನೇ ಕಿಲಾಡಿ ಅಂದ್ಮ್ಯಾಕೆ ಅವನ ಮ್ಯಾಲೆ ಕೇಡ್ಗಳನ್ನ ಕರ್ಕೊಂಡು ಹೋಗ್ಬಿಟ್ರೆ ಸುಮ್ಮನೆ ಬಿಟ್ಟಾನ? ಚೆನ್ನ ಚೆಚ್ಚಿ ಪಟಾಸ್ ಮಾಡಿ ಕಳಿಸ್ಬಿಟ್ಟ.
ಏನೇ ಆದ್ರೂ ಮುನಿಯ, ನಮಗ ಅವಮಾನ ಮಾಡ್ದೋದ್ಮೇಲೆ ನಾವು ಖಂಡಿತ ಸೇಡ್ ತೀರ್ಸ್ಕೊಳ್ಳೇಬೇಕು. ಅದಕ್ಕೆ ನೀನೇ ಏನಾದ್ರೂ ಐಡಿಯಾ ಕೊಡು.
ನೋಡ್ರಮ್ಮ, ವಿಶ್ವಾಮಿತ್ರ ಅನ್ನೋ ಒಬ್ಬ ಮಹಾನ್ ಕೋಪಿಷ್ಟ ಮಹಾನ್ ಮುನಿ ಅಂಥವನ್ನೇ ಸೆಟಪ್ ಮಾಡ್ಕೊಂಡು ಮಟಾಸ್ ಮಾಡಿ ಕಳಿಸ್ಬಿಟ್ಟು ಮೇನಕೆ ಅನ್ನೋ ಒಬ್ಳೇ ಒಬ್ಬ ಹೆಂಗ್ಸು ಅಂತದ್ರಾಗೆ ನೀವಿಬ್ರಿದ್ದೀರ ಛತ್ರಿ ಬಿತ್ರಿ ಇದ್ದಂಗೆ. ನೀವೇನಾದ್ರೂ ಮನಸ್ಸು ಮಾಡ್ಬಿಟ್ರೆ ಶಿವಣ್ಣನ್ನು ಮಟಾಸ್ ಮಾಡ್ಬಿಡ್ಬೋದು.
ಏನ್ ಮಾಡ್ಬೇಕು ಮುನಿಯ?
ನೋಡ್ರಮ್ಮ, ನಮ್ಮೂರಲ್ಲಿ ಮೀನ್ ಸಾರು ಮಂಗಮ್ಮ ಅಂತ ಒಬ್ಳವಳೆ.
ಯಾರದು ಮೀನ್ ಸಾರ್ ಮಂಗಮ್ಮ?
ಯಾರ ಅವಳು? ರತಿಮನ್ಮಥರ ಮಾನಸ ಪುತ್ರಿ. ಅವಳ ಕೈಯಿಗಿನ ಮೀನು ಸಾರು ಅಂದ್ರೆ ಕೊಳ್ಳೇಗಾಲದ ಮಾಟಕ್ಕಿಂತಲೂ ಪವರು. ಅದನ್ನೇನಾದ್ರೂ ನಿಮ್ಮ ಕೈಯಿಂದ ಶಿವಣ್ಣನಿಗೆ ತಿನ್ನಿಸ್ಬಿಟ್ಟ ಅಂದ್ರೆ ಚಿತ್ತೆ ಮಳೆಯ ನಾಯಿ ತರ ಬಾಲ ಅಲ್ಲಾಡಿಸ್ಕೊಂಡು ನಿಮ್ ಹಿಂದೆನೇ ಸುತ್ತಾ ಇರ್ತಾನೆ. ಏನಂತೀರಾ?
ಹ್ಮ್ ಹ್ಮ್
ನಮಸ್ಕಾರ ಅಕ್ಕ.
ಹ್ಮ್ ಏನು ನಾನು ಕೊಟ್ಟ ಮೀನು ಸಾರು ತಿಂದ ಮೇಲೆ ನಿನ್ನ ಗಂಡ ನಿನ್ನ ಮಂಚದಿಂದ ಕೆಳಗೆ ಇಳಿಯಕ್ ಬಿಡ್ತಾ ಇಲ್ವಾ?
ಹೌದಕ್ಕ, ಅವನ್ ಮನೆ ಕಾಯುವಾಗ ಕಮ್ಮಿ ಆಗಕ್ಕೆ ಏನಾದ್ರೂ ಔಷಧಿ ಕೊಡಕ್ಕ.
ಹ್ಮ್ ಹ್ಮ್ ನಾವ್ ಅಕ್ಕ ತಂಗಿ ಮಾಡಿರೋ ಮೀನ್ ಸಾರು ತಿಂದ ಮೇಲೆ ಅದನ್ನು ಇಳಿಸೋ ಅಂತ ಮದ್ದು ಈ ಪ್ರಪಂಚದಲ್ಲೇ ಇಲ್ಲ. ದಿನೇ ದಿನೇ ಪವರ್ ಹೆಚ್ಚಾಗುತ್ತೆ ವಿನಃ ಕಮ್ಮಿ ಅಂತೂ ಆಗೋದಿಲ್ಲ. ಯಾಕೆ ಯೋಚನೆ ಮಾಡ್ತೇವ ಜಮಾಯಿಸ್?
ಮಂಗಕ ಮಂಗಕ, ಗಿರಾಕಿಗಳು, ಸೌಂಡ್ ಪಾರ್ಟಿ.
ಹ್ಮ್ ಹ್ಮ್ ಹೌದಾ?
ಹ್ಮ್, ಬನ್ನಿ ಬನ್ನಿ ಬನ್ನಿ, ಅಡ್ಜಸ್ಟ್ಮೆಂಟ್.
ಹ್ಮ್
ಹ್ಮ್,
ಹ್ಮ್ ಅರೆ ವಾ, ಹ್ಮ್ ಮತ್ತೆ ಫಿಗರ್ಗಳೇ ಬಂದಾವೆ. ಯಾರನ್ನೋ ಬುಟ್ಟಿಗೆ ಹಾಕೋಬೇಕು ಅಂತ ಕಾಣ್ತಾ ಐತೆ.
ಇಲ್ಲಿ ನೋಡಿ, ದುಡ್ಡು ಎಷ್ಟು ಖರ್ಚಾದ್ರೂ ಪರವಾಗಿಲ್ಲ, ನಮ್ಗೆ ಮೀನ್ ಸಾರ್ ಬೇಕು.
ಹ್ಮ್
Take this money.
ಹ್ಮ್ ರೊಕ್ಕ ಸಮೇತ. ಅರೆ ವಾ, ಹ್ಮ್ ಬನ್ನಿ ಬನ್ನಿ ಬನ್ನಿ. ಏನಕ್ಕ ಎಲ್ಲಿವರೆಗೂ ಬಂತು?
ಹಾ, ಮುಗಿತಾ ಬಂದಿದೆ.
ಹಾ ಹಾ ಆ ಹುಡುಗಿರ, ಇದು ಏನು ಗೊತ್ತಾ? ಕಾಮಕಸ್ತೂರಿ. ಹ್ಮ್ ಇದನ್ನ ನಿಮ್ ಹೃದಯದ ಹತ್ರ ಇಟ್ಕೊಂಡು ಆ ಹುಡುಗನ್ನ ನೆನ್ಸ್ಕೊಂಡು ಅಲ್ಲಾಕಿ ಮತ್ತೆ. ಹ್ಮ್ ತಗೊಳ್ಳಿ.
ಇದು ಮದನ ಕಾಮರಾಜ ಮೂಲ ಬೇರು.
ಇದನ್ನು ಹಂಗೆ ಹಾಕಿ.
ಹ್ಮ್
ಹಾ, ಇದು ರತಿ ಮನ್ಮಥ ಪತ್ರೆ, ಇದನ್ನ ಹಾಗೆ ಹಾಕಿ. ಹ್ಮ್. ಅಕ್ಕ, ಆ ಹುಡುಗಿರಿಗೆ ಸ್ಟ್ರಾಂಗ್ ಆಗಿರೋ ಮೀನ್ ಸಾರು ಮಾಡ್ಕೊಡೋಣ, ಏನ್ ಹೇಳ್ತೀಯ? ಓಂ ಪ್ರಜಾಪತಿ ಪುರುಷವಶ್ಯ ಹ್ರಾಂ ಹ್ರೀಂ ಹ್ರೂಂ ಫಟ್ ಸ್ವಾಹ. ಓಂ ಉಗ್ರೋಗ್ರಹ ವಯಗ್ರಹ ಹೂ ಹೇ ಡಾ ಓಂ ಕಂ ಕಹ.
ಮೀನ್ ಸಾರ್ ರೆಡಿ.
ಹ್ಮ್. ಓಹೋ ಹೋ, ಏನು ಆಲೆ ಕನ್ಸಿನ ಲೋಕಕ್ಕೆ ಹೋಗ್ಬಿಟ್ಟಿದ್ದೀರಾ? ಹ್ಮ್. ಕನಸಲ್ಲಿ ಏನಿದೆ ಮಜಾ? ಈ ಮಂಗಮ್ಮನ ಮೀನು ಸಾರು ಅವನಿಗೆ ತಿನ್ಸು ನೋಡು, ಆಮೇಲೆ ಇದ್ರ ಮಜಾ. ಆ ತಗೊಳ್ಳಿ ಜಮಾಯಿಸಿಗುರು.
ಹ್ಮ್,
ಹ್ಮ್.
thank you thank you.
ಆ.
ಏನ್ ಕಾವೇರಿ, ಹೊಲಕ್ಕೆ ಹೋಗ್ತಿದ್ಯಾ?
ಹಾ, ನೀವ್ಯಾರು? ನನ್ನ ಹೆಸರು ನಿಮ್ಗೆ ಹೇಗ್ ಗೊತ್ತು?
ನಿನ್ನ ಹೆಸರು ಮಾತ್ರ ಅಲ್ಲ, ನಿಮ್ಮಣ್ಣನ ಹೆಸರು ಶಿವಣ್ಣ ಅಂತಾನೂ ಗೊತ್ತು, ನಿಮ್ಮಪ್ಪನ ಹೆಸರು ಶಂಕರಪ್ಪ ಅಂತಾನೂ ಗೊತ್ತು. ನಿಮ್ಮಪ್ಪ ಪಂಚಾಯತಿ ಅಧ್ಯಕ್ಷರಲ್ಲ?
ಹಾ ಹೌದು, ಇವತ್ತು ಸ್ಪೆಷಲ್ಲು.
ನಿಮ್ಮಣ್ಣಂಗೆ ಊಟ ತಗೊಂಡು ಹೋಗ್ತಿದ್ಯಾ? ಏನಿವತ್ತು ಅಡ್ಗೆ?
ನಮ್ಮ ಅಣ್ಣಂಗೆ ಮೀನ್ ಸಾರಂದ್ರೆ ತುಂಬಾ ಇಷ್ಟ, ಅದನ್ನೇ ಮಾಡಿದ್ದೀನಿ. ನಮ್ಮೂರ್ ಕೆರೆದೆ.
ಓ, ಮೀನ್ ಸಾರಾ? ಮೀನ್ ಸಾರ ಅಂದ್ರೆ ನಮಗ್ ತುಂಬಾ ಇಷ್ಟ.
ಅದ್ ಸರಿ, ಅಷ್ಟೊತ್ತಿಂದ ಮಾತಾಡ್ತಾ ಇದ್ದೀರಲ್ಲ, ನೀವ್ ಯಾರು ಅಂತ ನಂಗೆ ಗೊತ್ತೇ ಆಗ್ಲಿಲ್ಲ.
ಆ ನನ್ನ ಹೆಸರು ರಮ್ಯಾ ಅಂತ. ಸಂಜೀವ ಇದಾರಲ್ಲ, ಸಂಜೀವ ನಾಲ್ಕು ಲಾರಿ ಇಟ್ಕೊಂಡಿದ್ದಾರೆ, ಟ್ರ್ಯಾಕ್ಟ್ರು, ದೊಡ್ಡ ಬಂಗ್ಲೆ. ಸಿಟಿಯಿಂದ ಅವ್ರ ಮನೆಗೆ ಬಂದಿದ್ದೀನಿ. ಅದ್ ಸರಿ ಕಾವೇರಿ, ಈ ತೆಂಗಿನ ಮರ ಅಡಿಕೆ ಮರ ಬೆಳೀತಾರಲ್ಲ, ಅದೇ ತರ ಗದ್ದೆನಲ್ಲಿ ಈ ಭತ್ತದ ಮರ ಬೆಳೀತಾರಂತಲ್ಲ, ಎಲ್ಲಿ ಅದು?
ಅಯ್ಯಯ್ಯೋ, ಭತ್ತದ ಮರ ಅಲ್ಲ, ಪೈರು ಇಷ್ಟಿಷ್ಟೇ ಇರುತ್ತೆ.
ಹ್ಮ್, ಓಹೋ, ಓ ಇದೇನಾ ಅದು?
ಇದೆಲ್ಲ ಅದೇ. ಹಾ
ಬೆಳಗ್ಗೆಯಿಂದ ಹುಡುಕಿ ಹುಡುಕಿ ಸಾಕಾಗೋಯ್ತು. Anyway, thank you so much. ನೀನ್ ಹೋಗ್ಬೋದು.
ಹಾ
ಹ್ಮ್.
ಲೋ ಡೀಸೆಲ್ ಚೆನ್ನಪ್ಪ, ಬದ ಕಟ್ಟು ಅಂದ್ರೆ ಅದೇನೋ ಅಮ್ಮನ್ ಮಕ ನೋಡ್ಕೊಂಡು ಜಲ್ ಸುರಿಸ್ತಿದ್ಯಾ? ನನ್ನ ಮಕ್ಕಳ್ರ ಇಂಗ್ಲಿಷ್ ಟಿವಿ ಎಫ್ ಟಿವಿ ನೋಡಿ ಹಾಳಾಗ್ ಹೋಗ್ಬಿಟ್ರಿ.
ಅಣ್ಣ,
ಏನಮ್ಮ ನೀನು, ಹೊಟ್ಟೆಲಿರೋ ಹುಳ ಎಲ್ಲ ಸತ್ತೋಯ್ತು, ಇಷ್ಟೊತ್ತು ಬೇಕಾ ಬರಕ್ಕೆ? ಶಿವ, ಊರಲ್ಲಿ ಇಲ್ದೇ ಇರೋ ಟಿವಿ ಎಲ್ಲ ಈ ದೇಶಕ್ಕೆ ಬಿಟ್ಬಿಟ್ಟು ಈ ದೇಶ ಜನ ಕೆಟ್ಟ ಕೆರ ಹಿಡಿದು ಹೋಗ್ಬಿಟ್ಟವ್ರೆ. ಬಾ, ಏನಮ್ಮ ಇಷ್ಟು ಲೇಟ್ ಮಾಡ್ಬಿಟ್ಟೆ?
ಅಯ್ಯೋ ನಿನಗಿಷ್ಟ ಅಂತ ಮೀನ್ ಸಾರ್ ಮಾಡ್ದೆ, ಅದಕ್ಕೆ ಲೇಟ್ ಆಯ್ತು.
ಆ ಬಡ್ಸು.
ಶಿವಯ್ಯ,
ಓ ಮೇಷ್ಟ್ರೆ ಬಂದ್ಬಿಟ್ರಾ?
ಹಾ,
ನನ್ ತಂಗಿ ಚೆನ್ನಾಗಿ ಅಡಿಗೆ ಮಾಡವಳೆ, ಇಷ್ಟೇ ಅಷ್ಟು ತಿನ್ಬಿಡಿ.
ನಿನ್ ತಂಗಿ ಮಾಡಿದ ಮೀನಿನ ಸಾರಿನ ವಾಸನೆ ನನ್ನನ್ನ ಇಲ್ಲಿವರೆಗೂ ಎಳ್ಕೊಂಬಂದ್ಬಿಡ್ತಪ್ಪ.
ಹಾ, ಜಲ್ಲೋಸ್ಕೊಳ್ಳಿ, ಸುರಿತೈತೆ.
ಹೊಟ್ಟೆ ಹಸ್ದವ್ರಿಗೆ ನೋಡಿ ಊಟದ ಬೆಲೆ ಗೊತ್ತಾಗೋದು.
ಹ್ಮ್ ಹ್ಮ್
ಆ ಕೈ ತೊಳ್ಕೊಳ್ಳಿ, ಎಲ್ಲೆಲ್ಲಿ ಕೆರ್ಕೊಂಡ್ಬಿಟ್ಟಿದ್ರು ಏನೋ. ಅಂದಾಗೆ ಮೇಷ್ಟ್ರೆ ಬ್ಯಾಂಕ್ ಹೋಗಿದ್ರಾ?
ಹ್ಮ್ ಅಲ್ಲಿಂದಾನೇ ಬರ್ತಾ ಇದ್ದೀನಿ.
ಅಣ್ಣ, ಮೊದ್ಲು ಊಟ, ಆಮೇಲೆ ವ್ಯವಹಾರ.
ಆ ಕರ್ನಾಟಕದ ಆಟಂ ಬಾಂಬ್. ಇಟ್ಟು ತಿಂದು ಜಟ್ಟಿಯಾದ, ಅನ್ನ ತಿಂದು ತೆಳ್ಳಗಾದ, ಸಾರು ಕುಡಿದು ಹುಚ್ಚನಾದ. ಒಳ್ಳೆ ಪೀಸು. ಮೇಷ್ಟ್ರೆ, ನನ್ನ ತಂಗಿ ಕೈ ಅಡಿಗೆ ಸೂಪರ್. ಮೂರು ಮುದ್ದೆನ ಚೆನ್ನಾಗಿ ಇಳಿಸಿ.
ಶಿವಣ್ಣ, ನಿಮ್ಮ ಹೊಲಕ್ಕೆ ದನಗಳು
ಇವ್ರ ಮನೆ ಹಾಳಾಗೋಗ, ಇವ್ರ ದನ ಮೇಸಕ್ ನನ್ ಗದ್ದೆನೆ ಬೇಕಾ?
ಹ್ಮ್
ಲೇ ಎ ವಿ ಎಂ ಚೆನ್ನಪ್ಪ.
ಅಣ್ಣ, ಅಣ್ಣ,
ಊಟ ಮಾಡೋಕ್ಕೂ ನೆಮ್ಮದಿ ಇಲ್ಲ.
ಅಯ್ಯೋ
ರೀ, ಇದೇನ್ರಿ ಕಳ್ಳ ಕಳ್ಳ ಬಂದ್ಬಿಟ್ಟಿದಾನ್ರಿ, ಕಳ್ಳ, ಅಯ್ಯೋ ಕಳ್ಳ ಬಂದ್ಬಿಟ್ಟಿದಾನೆ.
ಏನೇ ಏನೇನು ಆ ಕಳ್ಳ ಕಳ್ಳ ನೋಡಿ ಅಲ್ಲಿ ಅಲ್ಲಿ.
ಯಾಕ್ರೋ ಯಾಕ್ರೋ?
ಕಳ್ಳ ಮೇಷ್ಟ್ರೆ.
ಹ್ಮ್ ಅವನು ಕಳ್ಳ ಅಲ್ಲ ಕಣೋ, ನಮ್ ನಾರಾಯಣ.
ಹೌದಲ್ವಾ?
ಅವ್ನ ನಿದ್ದೆ ಗಣ್ಣಲ್ಲಿ ನಡೆಯೋ ರೋಗ ಇದೆ ಅಂತ ಗೊತ್ತಿಲ್ವೇನ್ರೋ? ಹೋಗ್ರೋ ಹೋಗ್ರೋ.
ನಾರಾಯಣ
ಹ್ಮ್ ನಾರಾಯಣ
ಇಲ್ಲಿ ಬಂದ್ ಮಲ್ಕೊಂಡಿದ್ದಾನಲ್ಲ ಅವನು.
ನಾರಾಯಣ ಕಣ.
ನಾರಾಯಣ ನಾರಾಯಣ ಹ್ಮ್ ನಾರಾಯಣ.
ನಾರಾಯಣ
ಮೇಷ್ಟ್ರೆ, ನನ್ ಯಾಕೆ ಇಲ್ಲಿ ಕರ್ಕೊಂಬಂದ್ರಿ?
ಆ ಅದನ್ನ ಅಲ್ಲೇ ಹೇಳ್ತೀನಿ, ಬಾ ಬಾ ಬಾ.
ಮೇಷ್ಟ್ರೆ,
ಹ್ಮ್ ಹ್ಮ್ ಇದು ಬೇರೆ, ಬಾ ಬಾ.
ಮೇಷ್ಟ್ರೆ, ಒಂದ್ ಬೇತಾಳದ ಕತೆ ಹೇಳ.
ಸುಮ್ಮನೆ ಫುಟ್ಬಾಲ್ ಅಂತ ಓದ್ಬಿಡ್ತೇನೆ ಬೇತಾಳ ನನ್ನ ಮಗನೇ.